ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಜೆ ಡಿ ಎಸ್ ಅಲ್ಲಿ ಬಂಡಾಯ ಒಂದು ರೀತಿಯಲ್ಲಿ ಒಳಬೇಗುದಿಯಾಗ್ಬಿಟ್ಟಿದೆ. ಯಾವಾಗ ಯಾರು ಬಂಡಾಯ ಎದ್ದು ಎಲ್ಲಿಗೆ ಹೋಗ್ತಾರೋ ಗೊತ್ತಿಲ್ಲ. ಅದರಲ್ಲೂ ಹಳೆ ಮೈಸೂರು ಭಾಗದ ಬಹುದೊಡ್ಡ ನಾಯಕರೊಬ್ಬರು ಬಹುತೇಕ ಕಾಂಗ್ರೆಸ್ ಸೇರ್ಲಿಕ್ಕೆ ಡೇಟ್ ಫಿಕ್ಸ್ ಆಗಿದೆಯಾ? ಏಕೆಂದರೆ ಆಪರೇಷನ್ಗೆ ಆಪರೇಷನ್ನಲ್ಲಿ ಎಕ್ಸ್ಪರ್ಟ್ ಅಥವಾ ಆಪರೇಷನ್ ಮಾಡೋದ್ರಲ್ಲಿ ಡಾಕ್ಟರೇಟ್ ಪಡೆದಿರ್ತಕ್ಕಂಥ ಸಿ ಪಿ ಯೋಗೇಶ್ವರ್ ಅವರು ಆ ವ್ಯಕ್ತಿ ಜೊತೆ ಸುದೀರ್ಘ ಮಾತುಕತೆಯನ್ನು ನಡೆಸಿದ್ದಾರೆ. dkshivakumar ಸಿದ್ದರಾಮಯ್ಯನ ಅನುಮತಿಯನ್ನ ಪಡೆದು, dkshivakumar ಉಪಮುಖ್ಯಮಂತ್ರಿ ಮತ್ತೆ ಮುಖ್ಯಮಂತ್ರಿಯ ಅನುಮತಿಯನ್ನ ಪಡೆದು ಅವರು ಈ ಒಂದು ಆಪರೇಷನ್ ಮಾಡಲಿಕ್ಕೆ ಇಳಿದಿದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಅದರಲ್ಲೂ ನಿನ್ನೆ ವಿಧ ಏನು ಸುವರ್ಣಸೌಧ ಪಡಸಾಲೆಯಲ್ಲಿ ಇಬ್ರು ಮೀಟಿಂಗ್ ಮೇಲೆ ಮೀಟಿಂಗ್ ಮಾಡಿದ್ದಾರೆ. ಇವೆಲ್ಲ ನೋಡ್ತಿದ್ರೆ ಬಹುತೇಕ ಅವರು ಜೆ ಡಿ ಎಸ್ ಬಿಟ್ಟು ಕಾಂಗ್ರೆಸ್ಗೆ ಹೋಗೋದು ಬಹುತೇಕ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಸೊ ಅವ್ರು ಯಾರು, ಯಾವ ಕಾರಣಕ್ಕೆ ಜೆ ಡಿ ಎಸ್ ಬಿಡ್ತಿದ್ದಾರೆ ಎಲ್ಲವನ್ನ ನಿಮ್ಗೆ ನೀಡ್ತಾ ಹೋಗ್ತೀನಿ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಎಸ್ ವೀಕ್ಷಕರೇ, ಏನಂದ್ರೆ ಜೆ ಡಿ ಎಸ್ ಅಂದ್ರೆ ಇಷ್ಟೇ. ಹೇಗೆ ಜೆ ಡಿ ಎಸ್ ಅಂದ್ರೆ ನಾಯಕರುಗಳನ್ನ, ಲೀಡರ್ಗಳನ್ನ ತಯಾರು ಮಾಡ್ತಕ್ಕಂಥ ಒಂದು ಕಾರ್ಖಾನೆ. ನಾಯಕರುಗಳನ್ನ ತಯಾರು ಮಾಡ್ತಕ್ಕಂಥ ಒಂದು ಕಾರ್ಖಾನೆ ಅಂದ್ರೆ ಅದು ಜೆ ಡಿ ಎಸ್. ಎಲ್ಲ ಲೀಡರ್ಗಳನ್ನ ಮೊದಲು ಕರ್ಕೊ ಬರ್ತಾರೆ, ಅವ್ರನ್ನ ಬೆಳೆಸ್ತಾರೆ, ಅವ್ರನ್ನ ಅವ್ರಿಗೆ ಸರಿಯಾದಂಥ ಸದೃಢ ನಾಯಕನಾಗಿ ರೂಪಿಸ್ತಾರೆ ಈ ರಾಜ್ಯದಲ್ಲಿ. ಇಷ್ಟೆಲ್ಲ ಆಗಿ ಅವನು ಸದೃಢ ನಾಯಕನಾಗಿ ರೂಪುಗೊಂಡು ಬೆಳೀತಾ ಹೋದಾಗೆ ಎಲ್ಲಿ ತನ್ನ ಕುಟುಂಬಕ್ಕೆ ಎದುರಾಳಿ ಆಗ್ತಾನೋ ಅಥವಾ ತನ್ನ ಮಕ್ಕಳಿಗೆ, ತನ್ನ ಮೊಮ್ಮಕ್ಕಳಿಗೆ, ಯಾರಿಗಾದ್ರೂ ಇರ್ಬೋದು, ಎದುರಾಳಿ ಆಗ್ತಾನೋ ಅನ್ನೋ ಭಯ ಸ್ಟಾರ್ಟ್ ಆಗೋವರೆಗೂ ಕೂಡ ಅವರನ್ನ ಬೆಳೆಸ್ತಾರೆ. ಯಾವಾಗ ಅವರು ಇವ್ರ ಕುಟುಂಬಕ್ಕೆ ಎದುರಾಳಿ ಆಗ್ತಾರೆ ಅಂತ ಗೊತ್ತಾಗುತ್ತೋ ಆ ಕೂಡಲೇ ಅವರನ್ನ ಕತ್ತಿಡಿದು ಪಾರ್ಟಿಯಿಂದ ಆಚೆಗೆ ದಬ್ತಾರೆ. ಇದೇನು ಹೊಸ್ತಲ್ಲ, ಇದೇನು ಹೊಸದಲ್ಲ. ಯಾಕೆಂತಂದ್ರೆ ಎಲ್ಲ ಪಕ್ಷಗಳಲ್ಲೂ ಆಂತರಿಕ ಪ್ರಜಾಪ್ರಭುತ್ವ ಇರುತ್ತೆ. ಎಲ್ಲ ಪಕ್ಷದ ವಿಷಯಗಳು ಪಾರ್ಟಿ ಆಫೀಸಲ್ಲಿ ಡಿಸ್ಕಸ್ ಆದ್ರೆ ಜೆ ಡಿ ಎಸ್ ಅಲ್ಲಿ ಆಗಾಗಲ್ಲ. ಜೆ ಡಿ ಎಸ್ ಅಲ್ಲಿ ಹೇಗೆ ಅಂದ್ರೆ ಅವರ ಮನೆಯ ಕಿಚನ್ ಕ್ಯಾಬಿನೆಟ್ ಒಳಗಡೆ ಚರ್ಚೆ ಆಗುತ್ತೆ. ಆ ಕಿಚನ್ ಕ್ಯಾಬಿನೆಟ್ ಚರ್ಚೆಯಲ್ಲಿ ಏನು ಅನುಮೋದನೆಯನ್ನ ತಗೊಳ್ತಾರೆ ಅದನ್ನ ಇಡೀ ಜೆ ಡಿ ಎಸ್ ಶಾಸಕರುಗಳು, ಸಂಸದರುಗಳು ಫಾಲೋ ಮಾಡಬೇಕು. ಎಲ್ಲಿವರೆಗೆ ಕೈ ಕಟ್ಕೊಂಡು ಅವ್ರು ಹೇಳಿದ್ದೆಲ್ಲವನ್ನ ಕೇಳ್ಕೊಂಡು ಫಾಲೋ ಮಾಡ್ತಿರ್ತಾರೋ ಅಲ್ಲಿವರೆಗೆ ಯಾವುದೇ ಸಮಸ್ಯೆ ಇಲ್ಲ, ಯಾವುದೇ ಸಮಸ್ಯೆ ಇಲ್ಲ. ಅಲ್ಲಿವರೆಗೂ ಅವರು ಆರಾಮಾಗಿ ಜೆ ಡಿ ಎಸ್ ಅಲ್ಲಿ ಬೆಳೀತಾ ಹೋಗ್ಬೋದು. ಯಾವಾಗ ಆ ಅವರು ಹೇಳಿದ ತೀರ್ಮಾನಗಳ ವಿರುದ್ಧ ಧ್ವನಿಯನ್ನ ಎತ್ತಾರೆ, ಅವ್ರ ವಿರುದ್ಧ ನಿಲ್ತಾರೆ, ಆಗ ಅವರನ್ನ ಕತ್ತಿಡಿದು ಆಚೆಗೆ ದಬ್ತಾರೆ. ನೀವು ನಮ್ಮ ಪಾರ್ಟಿಗೆ ಅಗತ್ಯ ಇಲ್ಲ, ನಮ್ಮದು ನಾಯಕರುಗಳನ್ನ ತಯಾರು ಮಾಡ್ತಕ್ಕಂಥ ಕಾರ್ಖಾನೆ ಇದೆ, ನಾವು ಮ್ಯಾನುಫ್ಯಾಕ್ಚರ್ ಮಾಡ್ಕೋತೀವಿ, ನೀವು ಹೋದ್ರು ಸರಿ ಇದ್ರು ಸರಿ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ಕೋತೀವಿ ಅಂತ ಹೇಳ್ತಾನೆ. ಇಡೀ ಕರ್ನಾಟಕದಲ್ಲಿ ಇವತ್ತು ಎಲ್ಲ ಪಕ್ಷಗಳಲ್ಲೂ ಬಿ ಜೆ ಪಿ ಕಾಂಗ್ರೆಸ್ ಅಲ್ಲಿ ತುಂಬಿ ತುಳುಕ್ತಾ ಇರ್ತಕ್ಕಂಥವ್ರು ಜೆ ಡಿ ಎಸ್ ನಾಯಕರುಗಳು. ಅಷ್ಟು ಜನರನ್ನ ಮ್ಯಾನುಫ್ಯಾಕ್ಚರ್ ಮಾಡಿ ಬಿಡುಗಡೆ ಮಾಡಿದ್ದಾರೆ ಪಾರ್ಟಿಯಿಂದ ಹೊರಗಡೆಗೆ. ಈಗ ಅದೇ ದಾರಿಯಲ್ಲಿ ಮತ್ತೊಬ್ಬ ನಾಯಕ ಉದ್ಭವ ಆಗಿದ್ದಾನೆ. ಸೊ ಆ ನಾಯಕ ಯಾರು ಅಂತಂದ್ರೆ ಹಳೆ ಮೈಸೂರು ಭಾಗದಲ್ಲಿ ತನ್ನದೇ ಆದಂತ ಒಂದು ಸ್ಟ್ರೆಂತ್ ಅನ್ನು ಹೊಂದಿರತಕ್ಕಂಥ, ತನ್ನದೇ ಆದಂಥ ಹಿಡಿತವನ್ನು ಹೊಂದಿರತಕ್ಕಂಥ ಒಕ್ಕಲಿಗ ಸಮುದಾಯದ ಬಹುದೊಡ್ಡ ನಾಯಕ, senior leader G T Deve Gowda. G T ದೇವೇಗೌಡರು ಬಹುತೇಕ ಜೆ ಡಿ ಎಸ್ ನ ಬಿಡ್ತಕ್ಕಂಥದ್ದು ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಬಹುತೇಕ ಅವ್ರ ಪಾರ್ಟಿಯನ್ನು ಬಿಡ್ತಾರೆ. ನಿನ್ನೆ C P Yogeshwar C M D C M ಅನುಮತಿಯನ್ನು ಪಡೆದು ಜಿ ಟಿ ದೇವೇಗೌಡರ ಜೊತೆ ಮಾತುಕತೆಯನ್ನು ನಡೆಸಿದ್ದಾರೆ. ಬಹುತೇಕ ಜಿ ಟಿ ದೇವೇಗೌಡರು ಕೂಡ ಪಾಸಿಟಿವ್ ಆಗಿ ಅವರಿಗೆ ಆನ್ಸರ್ ಮಾಡಿದ್ದಾರೆ. ಬಹುತೇಕ ಕಾಂಗ್ರೆಸ್ಗೆ ಬರ್ತೇನೆ ನಾನು ಅನ್ನೋ ಮಾತನ್ನ ಹೇಳಿದ್ದಾರೆ. ಜೊತೆಗೆ ಹುಣಸೂರು ಟಿಕೆಟ್ನ ನನ್ನ ಮಗನಿಗೆ ಕೊಡೋದಾದ್ರೆ ನನಗೆ ಚಾಮುಂಡೇಶ್ವರಿಯಲ್ಲಿ ಟಿಕೆಟ್ ಕೊಟ್ಟು ಹುಣಸೂರು ಕ್ಷೇತ್ರವನ್ನ ನನ್ನ ಮಗ ಈಗ ಅಲ್ಲಿ ಗೆದ್ದಿದ್ದಾನೆ, ಅವನಿಗೆ ಬಿಟ್ಕೊಡೋದಾದ್ರೆ ನಾವು ಇಬ್ರು ಕೂಡ ಪಾರ್ಟಿಗೆ ಬರ್ತೇವೆ ಅನ್ನೋ ಮಾತನ್ನ ಹೇಳಿದ್ದಾರೆ ಅಂತ ಹೇಳಲಾಗ್ತದೆ. ಈಗಾಗಲೇ ಜಿ ಟಿ ಹರೀಶ್ ಕೂಡ, ಜಿ ಟಿ ಹರೀಶ್ ಅಂದ್ರೆ ಜಿ ಟಿ ದೇವೇಗೌಡರ ಮಗ ಜಿ ಡಿ ಹರೀಶ್ ಕೂಡ, ಹರೀಶ್ ಏನಿದ್ದಾರೆ ಹರೀಶ್ ಅವರು ಕೂಡ ಜೆ ಡಿ ಎಸ್ ಶಾಸಕಾಂಗ ಪಕ್ಷದ ನಾಯಕನ ಮೇಲೆ ವಿರೋ ಕೋಪವನ್ನುಗೊಂಡಿದ್ದಾರೆ. ಅವ್ರ ವಿರುದ್ಧ ಕುಮಾರಸ್ವಾಮಿಗೆ ಇವರು ದೂರು ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಅವರು ಕೂಡ ಈಗಾಗಲೇ ಆ ತಂದೆಯ ಜೊತೆ ಒಂದು ಹೆಜ್ಜೆಯನ್ನು ಹೊರಗಿಟ್ಟಿದ್ದಾರೆ. ಬಹುತೇಕ ಒಂದು ವೇಳೆ ಕಾಂಗ್ರೆಸ್ ಅಲ್ಲಿ ಅವ್ರಿಗೆ ಮುಂದಿನ ಚುನಾವಣೆಗೆ ಏನಾದರೂ ಹುಣಸೂರಲ್ಲಿ ಟಿಕೆಟ್ ಕೊಡ್ತಾರೆ ಅನ್ನೋದಾದ್ರೆ ನೂರಕ್ಕೆ ನೂರು ಅವ್ರ ಪಕ್ಷವನ್ನು ಬಿಟ್ಟು ಬರ್ತಾರೆ. ಒಂದ್ ವೇಳೆ ಇಲ್ಲ ಅನ್ನೋದಾದ್ರೆ ಜಿ ಟಿ ದೇವೇಗೌಡರು ಮಾತ್ರ ಕಾಂಗ್ರೆಸ್ಸಿಗೆ ಬರ್ತಾರೆ ಅಂತ ಹೇಳಲಾಗ್ತದೆ ವೀಕ್ಷಕರೇ. ಯಾಕೆಂತಂದ್ರೆ ಅಲ್ಲಿಗ ಎಚ್ ಪಿ ಮಂಜುನಾಥ್ ಇದ್ದಾರೆ. ಕಳೆದ ಬಾರಿ ಸೋತಂತ ಕ್ಯಾಂಡಿಡೇಟ್ ಅವರು ಎಚ್ ಪಿ ಮಂಜುನಾಥ್, ಅದಕ್ಕಿಂತ ಮೊದಲು ಅವರಲ್ಲಿ ಶಾಸಕರಾಗಿದ್ರು. ಕಳೆದ ಚುನಾವಣೆಯಲ್ಲಿ ಸೋಲನ್ನು ಕಂಡಿದ್ದಾರೆ. ಹಾಗಾಗಿ ಹುಣಸೂರನ್ನ ಬಿಟ್ಕೊಡ್ತಾರ ಇಲ್ವಾ ಅನ್ನೋದು ಒಂದು ದೊಡ್ಡ ಯಕ್ಷ ಪ್ರಶ್ನೆ. ಕಳೆದ ಬಾರಿ ಕೂಡ ಅವರು ಆ ಕಾರಣಕ್ಕೆ ಬರಲಿಲ್ಲ ಜಿ ಟಿ ದೇವೇಗೌಡರು. ಕಳೆದ ಚುನಾವಣೆಯಲ್ಲೇ ಜಿ ಟಿ ದೇವೇಗೌಡರು ಪಕ್ಷ ಕಾಂಗ್ರೆಸ್ಗೆ ಬಂದಾಗ್ತಾ ಇತ್ತು. ಆದರೆ ಕಳೆದ ಚುನಾವಣೆಯಲ್ಲಿ ಕೂಡ ಏನು ಹರೀಶ್ ಇದ್ದಾರೆ ಅವ್ರ ಮಗ, ಅವರಿಗೆ ಟಿಕೆಟ್ ಕೊಡೋದು ಅನುಮಾನ ಆಯಿತು ಹುಣಸೂರಲ್ಲಿ. ಯಾಕೆಂದ್ರೆ ಹುಣಸೂರಲ್ಲಿ ಎಚ್ ಪಿ ಮಂಜುನಾಥ್ ಇದ್ರಿಂದ ಅಲ್ಲಿ ಟಿಕೆಟ್ ಕೊಡ್ಲಿಕ್ಕೆ ಬರಲ್ಲ, ಸಿಟ್ಟಿಂಗ್ ಎಮ್ ಎಲ್ ಎ ಇದ್ದಾರೆ ಅನ್ನೋ ಮಾತನ್ನು ಹೇಳಿದ್ರಿಂದ ಜಿ ಟಿ ದೇವೇಗೌಡರು ಪಕ್ಷಕ್ಕೆ ಬರಲಿಲ್ಲ, ಜೆ ಡಿ ಎಸ್ ಅಲ್ಲಿ ಉಳ್ಕೊಂಡ್ರು ಅನಿವಾರ್ಯವಾಗಿ ತನ್ನ ಮಗನ ಟಿಕೆಟ್ಗೋಸ್ಕರ.
ಟಿಕೆಟ್ ತಗೊಂಡಲ್ಲಿ ಗೆಲ್ಲಿಸ್ಕೊಂಡ್ರು ಹುಣಸೂರಲ್ಲಿ. ಹುಣಸೂರಲ್ಲಿ ಜಿ ಟಿ ದೇವೇಗೌಡರು ಗೆಲ್ಲಿಸ್ಕೊಂಡ್ರು. ಜೊತೆಗೆ ಇನ್ನೊಂದೇನಂದ್ರೆ ಆ ಹುಣಸೂರು ಆ ಭಾಗದಲ್ಲೆಲ್ಲ ಜಿ ಟಿ ದೇವೇಗೌಡರಿಗೆ ಒಳ್ಳೆ ಒಳ್ಳೆ ಹಿಡ್ತಾ ಇದೆ. ಅವರು ತನ್ನದೇ ಆದಂಥ ಒಂದು ಸ್ಟ್ರೆಂತ್ ಇಟ್ಕೊಂಡಿದ್ದಾರೆ ಆ ಭಾಗದಲ್ಲಿ. ಅವರು ಯಾ ಯಾರೇ ನಿಂತರೂ ಅಲ್ಲಿ ಗೆಲ್ಲಿಸ್ಬೋದು, ಯಾರೇ ನಿಂತರೂ ಸೋಲಿಸ್ಬೋದು, ಆ ಮಟ್ಟಕ್ಕೆ ಅವರಲ್ಲಿ ಸ್ಟ್ರೆಂತ್ ಇದೆ, ಓಲ್ಡ್ ಇದೆ. ಸೊ ಹಾಗಾಗಿ ಸಿದ್ದರಾಮಯ್ಯನನ್ನ ಅಲ್ಲಿ ಸೋಲ್ಸಿದ್ರು. ಜೊತೆಗೆ ಈ ಬಾರಿ ಹುಣಸೂರಲ್ಲಿ ಎಚ್ ಪಿ ಮಂಜುನಾಥ್ ಸೋಲಿಸಿ ತನ್ನ ಮಗನನ್ನ ಮೊದಲನೇ ಬಾರಿಗೆ ಗೆಲ್ಲಿಸ್ಕೆ ಬಂದರು. ನೋಡಿ, ಸ್ವತಃ ಕುಮಾರಸ್ವಾಮಿ ಕೈಲೂ ಅವ್ರ ಮಗನನ್ನ ಗೆಲ್ಲಿಸ್ಕೊಳಕ್ಕಾಗ್ಲಿಲ್ಲ. ಆದರೆ ಜಿ ಟಿ ದೇವೇಗೌಡರು ಅವ್ರ ಮಗನನ್ನ ಹುಣಸೂರಲ್ಲಿ ನಿಲ್ಲಿಸಿ ಗೆಲ್ಲಿಸ್ಕೊಂಡು ಬಂದರು. ಅಷ್ಟೊಂದು ಓಲ್ಡ್ ಇದೆ ಜಿ ಟಿ ದೇವೇಗೌಡರಿಗೆ. ಅಂತ ಜಿ ಟಿ ದೇವೇಗೌಡರನ್ನ ಉಪಯೋಗಿಸ್ಕೊಳ್ಳದೆ ನಮ್ಮ ನಮ್ಮ ನಾಯಕರು ನಮಗೆ ಗೊತ್ತಿದೆ, ನಾವು ಮಾಡ್ಕೋತೀವಿ, ಸಾರಾ ಮಹೇಶ್ ಇದ್ದಾನೆ, ಆ ಮೈಸೂರನ್ನ ಎತ್ತಿಡಿದು ಬಿಡ್ತಾನೆ ಅಂತೇಳಿ ಆ ಸಾರಾ ಮಹೇಶ ಸೋತ್ಕೋತಿದ್ದಾನೆ. ಆ ಸಾರಾ ಮಹೇಶ್ ನಂಬ್ಕೊಂಡು ಜಿ ಟಿ ದೇವೇಗೌಡರನ್ನ ತುಣಿಯುವಂಥ ಕೆಲಸವನ್ನು ಕುಮಾರಸ್ವಾಮಿ ಮಾಡ್ತಾ ಬಂದರು. ಸಾರಾ ಮಹೇಶ್ ಅಂತಲ್ಲ, ಅವರ ಸಂಬಂಧಿಕರು ಎಲ್ಲೆಲ್ಲ ಇರ್ತಾರಲ್ಲ ಎಲ್ಲ ಇದೇಗಳು ಸಂಬಂಧಿಕರ ಕಡೆ ಎಲ್ಲ ಸಂಬಂಧಿಕರನ್ನ ಬೆಳೆಸೋಕ್ಕೋಸ್ಕರ ಇನ್ನೊಬ್ಬರನ್ನು ತುಳಿಯೋದ್ರಲ್ಲಿ ಎಕ್ಸ್ಪರ್ಟ್. ಸಿ ಎನ್ ಬಾಲಕೃಷ್ಣನ್ ಬೆಳೆಸ್ಲಿಕ್ಕೋ ಸಿ ಎನ್ ಬಾಲಕೃಷ್ಣ ಅವ್ರನ್ನ ಬೆಳೆಸ್ಲಿಕ್ಕೋಸ್ಕರ ಅಲ್ಲಿ ಚನ್ನರಾಯಪಟ್ಟಣದಲ್ಲಿ ಪುಟ್ಟೇಗೌಡರನ್ನ ತುಳಿದು ಹಾಕಿದ್ರು. ಪುಟ್ಟೇಗೌಡರು ರಾಜಕೀಯ ಸಮಾಧಿ ಮಾಡಿಬಿಟ್ರು ಇವರು ಪುಟ್ಟೇಗೌಡರನ್ನ. Sitting M L A ticket ತಪ್ಪಿಸಿ ಬಾಲಕೃಷ್ಣನಿಗೆ ಟಿಕೆಟ್ ಕೊಟ್ಟರು. ಹಾಗೆ ಅವ್ರು ಯಾರಿಗೆ ಬೇಕಾದ್ರೆ ಟಿಕೆಟ್ ತಪ್ಪಿಸ್ತಾರೆ, ತನ್ನ ಮನೆಯವರು, ತನ್ನ ಸಂಬಂಧಿಕರು, ತನ್ನ ನಿಂದವರು ಮುಂದವರು ಅಂತ. ಇಲ್ಲಿ ಪಾಪ ನಿಜವಾಗ್ಲೂ ಆ ಜಿ I D ಎಸ್ಗೆ ಇರ್ತಕ್ಕಂಥ ಕಾರ್ಯಕರ್ತರ ಸ್ಟ್ರೆಂತ್ ಇದೆಯಲ್ಲ, ನಿಜವಾಗ್ಲೂ ಅದು ಗ್ರೇಟ್. ಎಂಥ ಕಾರ್ಯಕರ್ತರಿದ್ದಾರೆ ಅಂದರೆ ಅದು ಎಷ್ಟೇ ಬಾರಿ ಸೋಲಿ, ಏನು ಬೇಕಾರಾಗ್ಲಿ, ತನ್ನ ಪ್ರಾಣವನ್ನು ಕೊಡ್ಲಿಕ್ಕೆ ರೆಡಿ ಇದ್ದ ರೆಡಿ ಇರ್ತಕ್ಕಂಥ ಕಾರ್ಯಕರ್ತರು ಜೆ ಡಿ ಎಸ್ ಅಲ್ಲಿದ್ದಾರೆ. ಬೇರೆ ಇನ್ಯಾವ ಪಾರ್ಟಿಲೂ ಅಂತ ಕಾರ್ಯಕರ್ತರಿಲ್ಲ. ಜೆ ಡಿ ಎಸ್ನ ಹೊರತುಪಡಿಸಿದ್ರೆ ಬೇರೆ ಇನ್ಯಾವ ಪಾರ್ಟಿಲೂ ಕೂಡ ಅಷ್ಟು ಆನೆಸ್ಟ್ ಆಗಿರ್ತಕ್ಕಂಥ ಕಾರ್ಯಕರ್ತರುಗಳಿಲ್ಲ. ಏನೇ ಆದರೂ ಜೆ ಡಿ ಎಸ್ ಬಿಟ್ಟು ನಾವು ಕಡೆ ಕಡೆ ಓಟ್ ಹಾಕಾಗಲ್ಲ ಅನ್ನೋಷ್ಟು ಮಟ್ಟಿಗೆ ಅಂಥ ಕಾರ್ಯಕರ್ತರು ಜೆ ಡಿ ಎಸ್ ಅಲ್ಲಿ ಇದ್ದಾರೆ. ಆದರೆ ಪಾಪ ಕಾರ್ಯಕರ್ತರು ಕಾರ್ಯಕರ್ತರಾಗೇ ಅವ್ರ ಜೀವನವನ್ನು ಮುಗಿಸ್ಬೇಕು ಹೊರತು ಅವರಿಗೆ ಸ್ವತಂತ್ರವಾಗಿ ಬೆಳೆಯುವಂಥ ಅವಕಾಶವನ್ನು ಜೆ ಡಿ ಎಸ್ ಯಾವತ್ತೂ ಕಲ್ಪಿಸ್ಕೊಡಲ್ಲ, ಯಾವತ್ತೂ ಕಲ್ಪಿಸ್ಕೊಡಲ್ಲ. ಹೊಳೆನರಸೀಪುರದಲ್ಲಿ ಯಾವನಾರು ಎಮ್ ಎಲ್ ಎ ಯಾಕಾಗುತ್ತೇನ್ರಿ? ಅಲ್ಲೊಬ್ಬ ಕಾರ್ಯಕರ್ತ ಹುಟ್ಕೊಂಡಿದ್ದಾನೆ ಅಂದರೆ ಅವನು ಹೋರಾಟ ಮಾಡಿ ಪಕ್ಷ ಕಟ್ಟಿ ಅವನು ಏನೇ ಮಾಡಿದ್ರು ಅವ್ನು ಎಮ್ ಎಲ್ ಎ ಯಾಕಾಗ್ತದ? ಖಂಡಿತ ಇಲ್ಲ. ಯಾಕೆ ರೇವಣ್ಣ ಆಯಿತು, ರೇವಣ್ಣ ಅಂದಮೇಲೆ ಅವನ ಮಗ ಮತ್ತು ಅವನ ಮೊಮ್ಮಗ ಯಾವನೋ ಒಬ್ಬ ನಿಂತ್ಕೊತಾನೆ ಅಲ್ಲಿಗೆ ಫ್ಯಾಮಿಲಿ ಅವನು ಆಗತ್ತೆ, ಯಾವುದೇ ಕಾರಣಕ್ಕೂ ಆಗಲ್ಲ. ಹೊಳೆನರಸೀಪುರದಲ್ಲಿ ಯಾವುದೇ ಕಾರಣಕ್ಕೂ ಎಷ್ಟೇ ವರ್ಷ ಕಳೆದ್ರು, ಇನ್ನು ನೂರು ವರ್ಷ ಕಳೆದ ಮೇಲೂ ಕೂಡ ಒಬ್ಬ ಜೆ ಡಿ ಎಸ್ ಕಾರ್ಯಕರ್ತ ನಾನು ಶಾಸಕನಾಯ್ತೀನಿ ಟಿಕೆಟ್ ತಗೊಂಡು ಜೆ ಡಿ ಎಸ್ ಇಂದ ಅಂತ ಹೇಳೋದು ಸುಳ್ಳು. ಒಂದು ವೇಳೆ ಅವ್ನು ಆಗಬೇಕು ಅಂದ್ರೆ ಬೇರೆ ಪಕ್ಷದಿಂದ ಟಿಕೆಟ್ ತಗೋಬೇಕು. ಇಂತಹ ಸ್ಥಿತಿ ಬೇರೆ ಯಾವ ಪಕ್ಷದಲ್ಲೂ ಇಲ್ಲ ಅಂತ ಹೇಳ್ತೀನಿ. ಆ ಮಟ್ಟಕ್ಕೆ ಜೆ ಡಿ ಎಸ್ ಕುಟುಂಬ ರಾಜಕಾರಣವನ್ನು ಮಾಡ್ತಾ ಇದೆ. ಸೊ ಅದೇ ಕುಟುಂಬ ರಾಜಕಾರಣಕ್ಕೆ ಈಗ ಜಿ ಟಿ ದೇವೇಗೌಡರು ಅಂತ ಒಬ್ಬ ಮಹಾನ್ ನಾಯಕನನ್ನ, ನಿಜವಾಗ್ಲೂ ಒಬ್ಬ ದೊಡ್ಡ ನಾಯಕ ಅವರು. ಯಾಕೆ ಅಂತಂದ್ರೆ ಜಿ ಟಿ ದೇವೇಗೌಡರನ್ನ ಯಾಕೆ ದೊಡ್ಡ ನಾಯಕ ಅಂತಿದ್ದೀನಿ ಅಂದರೆ, ಸಿದ್ದರಾಮಯ್ಯನಂತ ಸಿದ್ದರಾಮಯ್ಯನಿಗೆ ಸೋಲು ಉಣಿಸಿದವರು. ಅದು ಮೂ ಇಪ್ಪತ್ತೈದು ಮೂವತ್ತೈದು ಸಾವಿರ ಲೀಡಲ್ಲಿ ಸೋಲಿಸ್ತಾರೆ ಅವ್ರನ್ನ ಸಿದ್ದರಾಮಯ್ಯನನ್ನು, ಅದೇನು ಕಡಿಮೆ ಇದಲ್ಲ. ಅಂಥ ನಾಯಕನನ್ನು ಜೆ ಡಿ ಎಸ್ ಉಪಯೋಗಿಸ್ಕೊಳ್ಳಿಲ್ಲ. ಅಂಥ ನಾಯಕ ಈಗ ಬಹುತೇಕ ಕಾಂಗ್ರೆಸ್ಗೆ ಕಾಲಿಟ್ಟಿದ್ದಾರೆ. ಬಹುತೇಕ ಕಾಂಗ್ರೆಸ್ಗೆ ಬರ್ತಾರೆ ಅವರು ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಒಂದು ವೇಳೆ ಜಿ ಟಿ ದೇವೇಗೌಡರು ಪಕ್ಷವನ್ನು ಬಿಟ್ಟರೆ ಹಳೆ ಮೈಸೂರು ಭಾಗದಲ್ಲಿ ಸಂಘಟನೆ ಹೊಡೆತ ಬೀಳುತ್ತೆ ಜೆ ಡಿ ಎಸ್ಗೆ. ಇಲ್ಲ ಅಂತಂದರೆ ಎಲ್ಲ ಎಲ್ಲೆಲ್ಲೆಲ್ಲ ಪಕ್ಷ ಬಿಟ್ಟವರು ಎಲ್ಲರಿಗೂ ಕೂಡ ದೇ ದೇವೇಗೌಡರ ಫ್ಯಾಮಿಲಿ ತೊಂದರೆ ಅಂತೂ ಕೊಟ್ಟಿದೆ ತೊಂದರೆ ಅಂತೂ ಕೊಟ್ಟಿದೆ. ಸೊ ಆ ರೀತಿಯಲ್ಲಿ ಜಿ ಟಿ ದೇವೇಗೌಡರ ರಾಜಕೀಯ ಭವಿಷ್ಯವನ್ನು ಮುಗಿಸ್ತಾರೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.